Hi dear friends, ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಲ್ವಾ? Welcome back to my channel Ambika's Recipe Garden. ಇವತ್ತು ನಾನು ನನ್ನ ರೆಸಿಪಿ ಗಾರ್ಡನಲ್ಲಿ ಎಲ್ಲರಿಗೂ ಇಷ್ಟ ಆಗುವಂತಹ ಒಂದು ಎಗ್ಗಿಂದ ಒಂದು ಡಿಶ್ ಮಾಡೋಣ ಅಂತ, Egg chops ಅಥವಾ egg green gravy ಮಾಡೋಣ ಅಂತ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸಿಂಪಲ್ಲಾಗಿ ಒಂದು Egg chops ಮಾಡಲಿಕ್ಕೆ ನಾವು ಏನೇನು ಮಸಾಲೆ ಬೇಕು, ಇಂಗ್ರೀಡಿಯೆಂಟ್ ಏನೇನು ಆ್ಯಡ್ ಮಾಡ್ತೀವಿ ಅಂತ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ನಾನು ಮೊಟ್ಟೆಯನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ. ಬೇಯಿಸಿ ಅರ್ಧ ಭಾಗ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಕೆಲವೊಂದು ಇಡೀ ಮೊಟ್ಟೆ ಕೂಡ ತೊಗೊಂಡಿದ್ದೀನಿ. ಇದರಲ್ಲಿ ಎರಡರಲ್ಲಿ ಯಾವ ಟೈಪ್ ಕೂಡ ಹಾಕ್ಬೋದು, ಇಡೀ ಬೇಕಾದರೂ ಹಾಕ್ಬೋದು, ಹೀಗೆ ಕಟ್ ಮಾಡಿ ಇಟ್ಟು ಕೂಡ ಹಾಕ್ಬೋದು. ಹಾಗೆ ನಾನಿಲ್ಲಿ ಮಸಾಲೆಗೆ ಇದು ಹಸಿ ಕಾಯಿ ತುರಿಯನ್ನು ತೊಗೊಂಡಿದ್ದೇನೆ, ಕಾಲು ಕಪ್ ಆಗುವಷ್ಟು. ಹಾಗೆ ಗೋಡಂಬಿಯನ್ನು ಸ್ವಲ್ಪ ತಗೊಂಡಿದ್ದೇನೆ. ಬರೀ ಗೋಡಂಬಿಯನ್ನೇ ಹಾಕ್ಬೋದು, ಬರೀ ಕಾಯಿ ತುರಿಯನ್ನು ಹಾಕ್ಬೋದು, ಎರಡೂ ಕೂಡ ಮಿಕ್ಸ್ ಮಾಡಿ ಸಹ ಹಾಕ್ಬೋದು. ಹಾಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಅದರ ಅರ್ಧ ಆಗುವಷ್ಟು ಪುದೀನ, ಅದೇ ರೀತಿಯಲ್ಲಿ ಒಂದು ಎರಡರಿಂದ ಮೂರು ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೇನೆ. ಹಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ. ಅದೇ ರೀತಿ ಸ್ವಲ್ಪ ಕರಿಬೇವು ಸೊಪ್ಪು ಹಾಗೂ ಹಸಿಮೆಣಸು ನಿಮಗೆ ಖಾರಕ್ಕೆ ತಕ್ಕಷ್ಟು ತಗೊಳ್ಬಹುದು. ನಾನಿಲ್ಲಿ ಮಸಾಲ ಐಟಮಿಗೆ ನಾನಿಲ್ಲಿ ಸೋಂಪನ್ನು ತಗೊಂಡಿದ್ದೇನೆ, ಒಂದು ಸ್ವಲ್ಪ ಕಾಲು ಟೀ ಸ್ಪೂನ್ ಸೋಂಪು ತಗೊಂಡಿದ್ದೇನೆ. ಅದೇ ರೀತಿ ಒಂದು ಎರಡು ತುಂಡು ಚಕ್ಕೆ, ಎರಡು ಏಲಕ್ಕಿ, ಒಂದು ಮೂರು ಲವಂಗ, ಹಾಗೆ ಒಂದು ಅರ್ಧದಲ್ಲಿ ಅರ್ಧ ಆಗುವಷ್ಟು ಬೇ ಲೀಫ್ ಪುಲಾವ್ ಎಲೆಯನ್ನು ತಗೊಂಡಿದ್ದೇನೆ. ಸೊ ನಾವೀಗ ಏನು ಮಾಡಬೇಕಂದ್ರೆ ಇದನ್ನೆಲ್ಲವನ್ನು ಫ್ರೈ ಮಾಡಿಕೊಂಡು ರುಬ್ ರುಬ್ಕೊಂಡು ಬರೋಣ. ಹಾಗೆಯೇ ನಾನಿಲ್ಲಿ ಫ್ರೆಶ್ ಕ್ರೀಮ್ ತಗೊಂಡಿದ್ದೇನೆ, ಅದೇ ರೀತಿ ಗರಂ ಮಸಾಲ ತಗೊಂಡಿದ್ದೇನೆ. ಫ್ರೆಶ್ ಕ್ರೀಮ್ ಆಪ್ಷನಲ್, ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಆಲ್ರೆಡಿ ನಾನೊಂದು ಪಾನನ್ನು ಇಟ್ಕೊಂಡು ಎಣ್ಣೆ ಹಾಕಿ ಬಿಸಿಗಿಟ್ಟಿದ್ದೇನೆ, ಬಿಸಿಯಾಗಿದೆ. ಸೊ ನಾನೀಗ ಹೆಚ್ಕೊಂಡಿರೋ ಈರುಳ್ಳಿ ಹಾಕ್ತೇನೆ. ಅರ್ಧ ಈರುಳ್ಳಿಯನ್ನು ನಾನಿಲ್ಲಿ ಹಾಕಿದ್ದೇನೆ. ಮೊದಲಲ್ಲಿ ನಾವು ಗರಂ ಮಸಾಲೆಯನ್ನು ಫ್ರೈ ಮಾಡ್ಕೊಳ್ಳೋಣ. ಇದು ಪರಿಮಳ ಬರುವ ತನಕ ಹುರಿದುಕೊಳ್ಳೋಣ. ಇದಾದಮೇಲೆ ಇದನ್ನು ನಾವು ಸ್ವಲ್ಪ ಹೊತ್ತು ಕೂಲಾಗಲಿಕ್ಕೆ ಬಿಡುವ. ಕೂಲಾದಮೇಲೆ ರುಬ್ಬಿ ಮಸಾಲೆ ಮಾಡುವ. ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ಸ್ಮೂತ್ ಪೇಸ್ಟ್ ಮಾಡಿ ತೊಗೊಂಡು ಬರೋಣ. ಈ ರೀತಿಯಾಗಿ ರುಬ್ಬಿ ತೊಗೊಂಡಿದ್ದೇನೆ, ಸ್ಮೂತ್ ಪೇಸ್ಟ್ ಮಾಡ್ಕೊಂಡಿದ್ದೇನೆ.
ಆಲ್ರೆಡಿ ನಾನೊಂದು ಪಾತ್ರೆನ ಒಲೆ ಮೇಲೆ ಇಟ್ಕೊಂಡಿದ್ದೇನೆ, ಬಿಸಿ ಆಗ್ತಾ ಇದೆ. ಈ ಟೈಮಲ್ಲಿ ನಾನು ಆಯಿಲನ್ನು ಹಾಕ್ಕೊಳ್ತೇನೆ, ಸ್ವಲ್ಪ ಕೊಕೊನೆಟ್ ಆಯಿಲನ್ನು ಹಾಕ್ತಾ ಇದ್ದೇನೆ. ಹಾಗೆ ಇದಕ್ಕೆ ನಾನು ಆಯಿಲ್ ಬಿಸಿ ಆಗ್ತಾ ಇದೆ. ಆಗ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿಯಲ್ಲಿ ಅರ್ಧ ಭಾಗ ಈರುಳ್ಳಿಯನ್ನು ಇವಾಗ ಹಾಕ್ಕೊಳ್ತಾ ಇದ್ದೇನೆ. ಬೇಕಿದ್ದರೆ ಟೊಮೆಟೊ ಕೂಡ ಹಾಕ್ಕೊಳ್ಬೋದು, ಬಟ್ ನಾನಿಲ್ಲಿ ಟೊಮೆಟೊವನ್ನು ಹಾಕ್ತಾ ಇಲ್ಲ. ರೆಡಿ ಮಾಡಿಕೊಂಡಿರುವ ಪೇಸ್ಟನ್ನು ಹಾಕ್ಕೊಳ್ತೇನೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡಿಕೊಳ್ಳಿ. ನೀರಿನ ಪ್ರಮಾಣವನ್ನು ನೋಡಿ ಹಾಕ್ಕೊಳ್ ಹಾಕ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನಿಮಗೆ ಯಾವ ರೀತಿ ಬೇಕು ಆ ರೀತಿಯಲ್ಲಿ ಮಾಡ್ಕೊಳ್ಳಿ. ಚಪಾತಿ, ಅನ್ನ, ಮುದ್ದೆ, ಗೀ ರೈಸ್ ಎಲ್ಲದ್ರ ಜೊತೆ ಕೂಡ ಇದನ್ನು ಯೂಸ್ ಮಾಡ್ಕೊಳ್ಬೋದು. ರೋಟಿ ತುಂಬಾ ಚೆನ್ನಾಗಿರುತ್ತೆ. ಈ ಕೆಲವು ಮಕ್ಕಳು ನಾನ್ ವೆಜ್ ತಿನ್ನಲ್ಲ, ಬಟ್ ಎಗ್ ತಿಂತಾರೆ ಹೆಚ್ಚಿನವರು. ಅವ್ರಿಗೆ ಈ ರೀತಿ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿ ತಿಂತಾರೆ. ಈ ಟೈಮಲ್ಲಿ ಸಾಲ್ಟನ್ನು ಹಾಕ್ಕೊಳ್ಳುವ. ಸಾಲ್ಟ್ ಹಾಕಿ ನೀಟಾಗಿ ಬಾಯ್ಲ್ ಆಗಲಿಕ್ಕೆ ಬಿಡುವ. ಕೊನೆಯಲ್ಲಿ ನಾವು ಮೊಟ್ಟೆ ಮತ್ತು ಗರಂ ಮಸಾಲ, ಫ್ರೆಶ್ ಕ್ರೀಮ್ ಎಲ್ಲ ಆ್ಯಡ್ ಮಾಡಿದರೆ ಆಯಿತು. ಕುದಿ ಬರುವ ತನಕ ಲಿಡ್ಡನ್ನು ಕ್ಲೋಸ್ ಮಾಡಿ ಇಡ್ತೇನೆ. ಚೆಂದ ಕುದೀತಾ ಇದೆ. ನಾನಿಲ್ಲಿ ರೈಸಿಗೆ ಮಾಡ್ಕೊಂಡಿರೋದು, ವೈಟ್ ರೈಸಿಗೆ, ಹಾಗಾಗಿ ಸ್ವಲ್ಪ ವಾಟರ್ ಕನ್ಸಿಸ್ಟೆನ್ಸಿಯಲ್ಲೇ ಮಾಡ್ಕೊಂಡಿದ್ದೇನೆ. ರೊಟ್ಟಿ ಚಪಾತಿಗೆಲ್ಲ ಆದರೆ ಬೇಕಿದ್ದರೆ ಸ್ವಲ್ಪ ಮೀಡಿಯಮ್ ದಪ್ಪ ಕನ್ಸಿಸ್ಟೆನ್ಸಿ ಕೂಡ ಮಾಡ್ಕೊಳ್ಬೋದು. ಈಗ ನಾನು ಫ್ಲೇಮನ್ನು ಸ್ಲೋ ಮಾಡ್ಕೊಂಡಿದ್ದೇನೆ. ಎಗ್ಗನ್ನು ಹಾಕ್ಕೊಳ್ಳುವ. ಸ್ವಲ್ಪ ಹೊತ್ತು ಎಗ್ ಹಾಕಿ ಕುದಿಯೋಕೆ ಬಿಡುವ. ಎಗ್ಗಿಗೆ ಕೂಡ ಉಪ್ಪು ಖಾರ ಎಲ್ಲ ನೀಟಾಗಿ ಎಳ್ಕೊಳ್ಳುತ್ತೆ. ಫ್ರೆಶ್ ಕ್ರೀಮ್ ಇದೆ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ, ಫ್ರೆಶ್ ಕ್ರೀಮ್ ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಇಲ್ಲ ಅಂತ. ಫ್ರೆಶ್ ಕ್ರೀಮ್ ಹಾಕಿದ ಮೇಲೆ ನಾವು ಜಾಸ್ತಿ ಕುದಿಸಬಾರ್ದು. ಹಾಗೆ ನಾನೀಗ ಲಾಸ್ಟಲ್ಲಿ ಗರಂ ಮಸಾಲೆಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಹೋಮ್ ಮೇಡ್ ಗರಂ ಮಸಾಲೆ ಇದು. ಆ ಗರಂ ಮಸಾಲೆ ಹೇಗೆ ಮಾಡೋದು ಅಂತ ಬೇಕಿದ್ದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡಿ ಹಾಕ್ತೇನೆ. ಯಾರಿಗಾದರೂ ಬೇಕು ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆಗಿದೆ, ನಾನಿಲ್ಲಿ ಸ್ಟವನ್ನು ಆಫ್ ಮಾಡ್ಕೊಳ್ತಾ ಇದ್ದೇನೆ. ವಾವ್, ಅನ್ನ ಮತ್ತು ಸಾರು ಎರಡೂ ಕೂಡ ಬಿಸಿ ಇದೆ. ಟೇಸ್ಟ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಹ್ಞೂ ಹೆಮ್ಮೆಯಾಗಿ ಬಂದಿದೆ ಆಯಿತಾ. ನೀವು ಕೂಡ ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಲೇಬೇಕು.
ಫ್ರೆಂಡ್ಸ್, ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ನೀವು ಕೂಡ ನಿಮ್ಮ ಮನೆಯಲ್ಲಿ ಖಂಡಿತವಾಗ್ಲೂ ಮಾಡಿ ನೋಡಿ, ಟೇಸ್ಟ್ ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ನನ್ನ ಚಾನಲನ್ನು ಎಲ್ಲರಿಗೂ ಕೂಡ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯವರೊಂದಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಗೆ ಇಷ್ಟ ಆದರೆ, ನಾನು ಮಾಡುವ ಅಡುಗೆಗಳು ನಿಮಗಿಷ್ಟ ಆದರೆ ನನ್ನ ಚಾನಲನ್ನು ಲೈಕ್ ಮಾಡಿ ಆ್ಯಂಡ್ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದಾಗಿ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬರ್ತದೆ. ಹಾಗಾಗಿ ಆ್ಯಂಡ್ ಇಲ್ಲಿ ತನಕ ನನ್ನ ಚಾನಲನ್ನು ವ್ಯೂ ಮಾಡಿದ್ದಕ್ಕೆ thank you, thank you so much and keep watching my channel and keep supporting my channel. Thank you.